Hello guys, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತೇನಪ್ಪ ವಿಷಯ ಅಂದರೆ, ಇವತ್ತು ನಾವು Campsie Hills ಬಂದಿದ್ವಿ. ಸೊ trekking ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ವೆದರ್ ಏನೋ ಸ್ವಲ್ಪ ಚಳಿ ಇತ್ತು, ಆದರೆ ಸ್ಕೈ ಕ್ಲಿಯರ್ ಇತ್ತು. ಫಸ್ಟ್ ನೋಡೋದಕ್ಕೆ ಈಸಿ ಅನ್ನಿಸ್ತು, ಆದರೆ ಹತ್ತುತ್ತಾ ಹೋದಂತೆ ದಾರಿ ಟ್ರಿಕ್ಕಿ ಆಗ್ತಾ ಹೋಯಿತು. ಕೆಲವು ಜಾಗಗಳಲ್ಲಿ ಕಲ್ಲುಗಳು ಲೂಸ್ ಆಗಿದ್ವು, ಕೆಲವೆಡೆ ಮಣ್ಣು ಸ್ಲಿಪ್ಪರಿ ಆಗಿತ್ತು.
ಒಂದು ಮಾತಾಡಲ್ಲ.
ಹಾಂ ಹಾಂ
ಅದು ಸ್ವಲ್ಪ ರಿಸ್ಕ್ ಐತೆ, ಹೋಗೋಣ.
ಹೆಂಗಂದ್ರೆ ಹಂಗೆ ಹಿಂಗೆ ಹೋಗೋದ, ಹಿಂಗೆ ಹಂಗೆ ಹೋದ?
ಹಿಂಗೆ ಹೋದ್ರೆ ಮತ್ತೆ ನೀರು ಪಕ್ಕದಲ್ಲಿ ಹೋಗ್ತೀರಿ ಬ್ರೋ.
ಹಿಂಗೆ.
ಹಿಂಗೆ ಸೀದಾ ಬೆಟ್ಟಕ್ಕೆ ಹೋಗ್ತೀರಿ, ಅಲ್ಲಿ ಕಾರ್ ಬಂತವ.
ಹಾಂ, ಹಿಂಗೆ ಹೋಗೋಣ ಬನ್ನಿ.
ಕಾರ್ ಹತ್ರ ಹೋಗ್ತೀರಿ.
ಇಲ್ಲಿ ಸ್ವಲ್ಪ ದಾರಿ ಟ್ರಿಕ್ಕಿ ಆಗೈತಂತೆ, ಬನ್ನಿ ನೋಡೋಣ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಹೋಗ್ತಾ ಇದ್ದೀವಿ.
ಸ್ವರ್ಗ ಸ್ವರ್ಗ ಕಾಣಿಸ್ತೈತೆ, ಸಖತ್ತಾಗೈತೆ ಆ ಮಳೆ.
ಇನ್ನೂ ತುಂಬ ದೂರ ಹೋಗಬೇಕು ಗೈಸ್. ಇದು ಎಂಟ್ರಿ ಪಾಯಿಂಟ್ ಅಷ್ಟೇ. ಇದಕ್ಕಿಂತ ತುಂಬ ದೂರ trekking ಮಾಡ್ಕೊಂಡು ಹೋಗ್ಬೇಕು. ಮತ್ತು ಅಲ್ಲಿಂದ ಬೆಟ್ಟ ಹತ್ತೋದು ಒಂದು 2-3 ಅವರ್ ಬೆಟ್ಟ ಹತ್ತಬೇಕು. ಬನ್ನಿ ಹೋಗೋಣ. ಈ ಚಳಿ, ಈ ಮಳೆ, ಈ ವೆದರ್ ಫೀಲ್ ಮಾಡ್ತಿದ್ರೆ ಆಹಾ, ಸ್ವರ್ಗನೇ ಗಾಯ್ಸ್. ಈ ಟ್ರಿಕ್ಕಿ ದಾರಿಯಲ್ಲಿ ನಡೆದಾಗ ಸೈಲೆನ್ಸ್ ಜಾಸ್ತಿ ಆಯಿತು. ಪ್ರತಿ ಹೆಜ್ಜೆ ಕೇರ್ಫುಲ್ ಆಗಿ ಇಡ್ತಾ confidence ಬಿಲ್ಡ್ ಆಯಿತು. ಗಾಳಿ ಸ್ಟ್ರಾಂಗ್ ಆಗಿದ್ದರೂ ಮನಸ್ಸು ಕಾಮ್ ಆಗಿತ್ತು. ಕೆಲ ಕ್ಷಣ ಭಯ ಬಂದರೂ ಹಿಂತಿರುಗೋ ಥಾಟ್ ಬರಲಿಲ್ಲ. ಆ ಟ್ರಿಕ್ಕಿ ಪಾತ್ನೇ ನಮ್ಮ ಸ್ಟೋರಿಗೆ ಬೆಸ್ಟ್ ಪಾತ್ ಆಯಿತು.
ಇನ್ನೂ ತುಂಬ ದೂರ ಹೋಗ್ಬೇಕು ಗೈಸ್, ಇನ್ನೂ ಹೋಗ್ತಾ ಇದ್ದೀವಿ. ಇನ್ನೂ ಏನೇನು ಇನ್ನೂ ಎಷ್ಟು ಕಷ್ಟ ಇದೋ ಗೊತ್ತಿಲ್ಲ. ಈಗ ಇನ್ನೂ ನೋಡೋಣ ಬನ್ನಿ. ಹೋಗೋದೇನೋ ಕಷ್ಟಪಟ್ಕೊಂಡು ಹೋಗ್ತಾ ಇದ್ದೀವಿ, ಬರೋದಂತೂ ನಿಜ ಗೊತ್ತಿಲ್ಲ. ಓ, ಇದೆಲ್ಲ ನೋಡಿದ್ರೆ ಫುಲ್ ಜಾರುತ್ತೆ ಅನಿಸುತ್ತೆ.
ಹುಷಾರಾಗಿ ಹೋಗ್ಬೇಕು, ಇಲ್ಲಾಂದ್ರೆ ಎಲ್ಲಿ ಸ್ಲಿಪ್ ಆದ್ರೆ ಹೋಯ್ತು ಕತೆ.
ಬರೋವಾಗಂತೂ ಕಷ್ಟ ಇದೆ.
ನೋಡಿ ಯಾವ ಥರ ಇದೆ. ಹುಷಾರು ಬ್ರೋ, ಜಾರುತ್ತೆ, ಹೆವಿ ಜಾರುತ್ತೆ. ಓ ಅಮ್ಮ ಯಪ್ಪ. ಇದು ಗೈಸ್ ಟ್ರೆಕ್ಕಿಂಗ್ ಅಂದ್ರೆ ಅಬ್ಬ ಫುಲ್ಲು. ಎಲ್ಲಿ ನೋಡೋದು ನೀರಲ್ಲ ಬ್ರೋ, ಎಲ್ಲಿ ನೋಡೋದು ನೀರೇ. ಹೋಗೋದು ಹೆಂಗ್ ಹೋಗೋದು, ಹೋಯ್ತಾ ಇದೀವಿ, ಹೋಗೋದೇನ ಬರೋವಾಗ ಹಿಂಗೆ. ಓ ದಾರಿನೇ ಇಲ್ಲ, ದಾರಿ ಎಲ್ಲೈತಲ್ಲಿ. ಓ ಮೈ ಗಾಡ್.
ಯಾರಿಲ್ಲ ಅಲ್ಲ.
ಆಹಾ, ದಾರಿ ಐತಾ ಇಲ್ಲ ಗೊತ್ತಿಲ್ಲ,
ಅಮ್ಮನ ಯಾರ ನನ್ನ ಕೈಲ ನನ್ನ ಹಿಂದೆ ಯಾವ ಬೋಳಿ ಮಕ್ಕಳು ಗೊತ್ತಾ ಇಲ್ಲ.
ಹೋಗೋದ ಬೇಡ.
ಗೊತ್ತೇ ಐತೆ.
ಓ ಅಮ್ಮ ಅಮ್ಮ,
ಗೈಸ್, ಮುಂದೆ ಏನೋ ದಾರಿ ಕಾಣಿಸ್ತಾ ಇಲ್ಲ, ಅದಕ್ಕೆ ರಿಟರ್ನ್ ಹೋಯ್ತಾ ಇದ್ದೀವಿ.
ಹುಷಾರು ಬ್ರೋ, ಜಾರುತ್ತೆ, ಹೆವಿ ಜಾರುತ್ತೆ. ಅಯ್ಯಪ್ಪ, ಆಯ್ತಾ ಜಾಗ? ಈ ಕೈಯಾಗ ಒಂದ್ ಫೋನ್ ಹಿಡ್ಕೊಂಡು ಹತ್ತಕ್ಕ ಕಷ್ಟ ಆಯ್ತಾ? ಹುಷಾರಾಗಿ ಬನ್ನಿ. ಇವಾಗ ಹೋಗೋದೆ ಟಾಸ್ಕು. ಅಲ್ಲಿ ಇಳಿದೆ. ಶಾಕ ಲಲ್ಲ ಲ ಲ ಲ ಲ ಲ ಲ ಲ. ಅಮ್ಮಮ್ಮಮ್ಮ. ವಾಪಸ್ ಬಂದ್ರಿ ಗೈಸ್, ಅದೇನಾಗ್ಲಿ ಹೋಗೋಣ ಅಂತ. ನುಗ್ಗು ಬ್ರಾ. ಹೆವಿ ಏನ್ ಬ್ರಾ?
ದಾರಿ ಇಲ್ಲ.
ದಾರಿ ಇಲ್ಲ. ಅವಳು ದಾರಿ ಐತೆ ಅಂತ ಕಳ್ಸಿದ್ಲು.
ಇಲ್ಲಂತೂ ದಾರಿ ಅಂತೂ ಕಾಣಿಸ್ತಾ ಇಲ್ಲ ಗೈಸ್, ಆದ್ರೂ ಹೋಗೇ ಹೋಯ್ತೀವಿ. ಬನ್ನಿ ಆದ್ರೂ ನೋಡೋಣ.
ಓ ಮೈ ಗಾಡ್, ಅಯ್ಯಪ್ಪ, ನೋಡಿ ಅಲ್ಲಿ ದಾರಿ ಐತೆ, ನೋಡೋಣ ಬನ್ನಿ ಹೋಗೋಣ. ಹುಷಾರು. ಆಗುತ್ತಾ? ಆಗುತ್ತ ಅಲ್ಲಿ?
ಮೂರ್ ಕಲ್ಲು ಐತೆ, ಮೂರ್ ಕಲ್ಲು ದಾಟ್ಕೊಂಡು ಹೋಗ್ಬೇಕು. ಇನ್ನೂ ಎರಡು ಕಾಲಿಟ್ಕೊಂಡು ಹೋಗ್ಬೇಕು.
ನಡೀರಿ ಹೋಗೋಣ. ಆಗಲ್ಲ,
ಆದ್ರೂ ನಮ್ಮನ್ನ
ರಿಸ್ಕಾ? ನಡಿ ಬ್ರಾ, ಯಾವ ರಿಸ್ಕ್? ನಡಿ ನಡೀರಿ. ಏನ್ ನೀರೇ ಕಾಲಿಕ್ಕದ್ರೆ ಏನಾಗಲ್ಲ, ನಡಿ.
ಅಮ್ಮನ ಬ್ರೋ, ಈ ಕಲ್ಲು ಹಿಡಿಯೋಕ್ಕಾಗಲ್ಲ.
ಇರಿ ಬ್ರೋ, ಅಲ್ಲಿ ಕಾಲಿಕ್ಕೆ ಬ್ರೋ ಅದು. ಹಾ, ಇಟ್ಬಿಡಿ ಇಟ್ಬಿಡಿ, ಇನ್ನೇನು ಮಾಡೋಕ್ಕಾಗ್ತದೆ? ಇಲ್ಲಾಂದ್ರೆ ಹೋಗೋಕ್ಕಾಗಲ್ಲ, ಅಲ್ಲೇನ ಇಕ್ಕೇಬೇಕು ಕಾಲು. ಶೂ ತೆಗೀತಾ ಇದ್ದೀರಾ ಯಾಕೆ? ನಮ್ದಾದ್ರೆ ಕಚಾಪಿಚಿ ಕಚಾಪಿಚಿ ಅಷ್ಟೇ. ಅದು ತೆಗೆದ್ರೆ ಹಾಕಕ್ಕಾಗಲ್ಲ ಇನ್ನು. ಎಂದೋ ಬರೆದಾಗಿ
ಇದೇನಾ ದಾರಿ? ಅಲ್ಲಿ ನೋಡು ಬ್ರೋ, ಇನ್ನಷ್ಟು ಮೇಲೆ ದಾರಿ.
ಮೇಲೇನಾ?
ಹಾ,
ನೋಡ್ತೀನಿ ಬ್ರೋ. ಹೋಗಕ್ಕಾಗಲ್ಲ ಬ್ರೋ ಮೇಲೆ, ದಾರಿ ಇಲ್ಲ ಮೇಲೆ. ಬೆಟ್ಟ ಫುಲ್ಲು ಬಂಡೆನೇ ಐತೆ ಮೇಲೆ.
ಈ ದಾರಿ ಐತೆ ಇದು, ಯಾರಿಗೂ ಗೊತ್ತು?
ಅಲ್ಲೇ ಮೇಲೆ ಎತ್ತಿ
ಮೇಲೆ ಎತ್ತೈತೆ ಇದು, ಬರೀ ಗಾಲು ಬ್ರೋ ಇವಾಗ.
ಹಂಗೆ ಸೋಬೋದು ನೋಡಿ, ಅಲ್ಲಿ ಅಲ್ಲಿ ಒಂದಲ್ಲಿ. ಬರೋ ಹೊತ್ನಾಗ ಏನಾನ ಕತ್ಲಾದ್ರೆ ಕಷ್ಟ ಬ್ರೋ.
ಜ್ಯೂಸು ಜ್ಯೂಸು
ಎಲ್ಲಿ ಜ್ಯೂಸ್ ಬಿದ್ದೋಯ್ತಾ? ಅಯ್ಯೋ, ಎರಡು ಬಿದ್ದೋಯ್ತಲ್ಲ ಬ್ರೋ. ಇರು ಬ್ರೋ. ಅಮ್ಮಮ್ಮ, ಹೋಗ್ ಜಾಗ ಅಲ್ಲ ಮೇಲೆ.
Charging ಬೇರೆ ಖಾಲಿ ಆಗುತ್ತದೆ ಗೈಸ್. ಇವಾಗ ವಿಡಿಯೋ ಮಾಡೋಕ್ಕಾಗಲ್ಲ. ಯಪ್ಪ, ನಿಜ ಪಾತಾಳ ಕಾಣುತ್ತೆ. ಅಲ್ಲಿಂದ ಹತ್ಕೊಂಬಂದಿದ್ದೀವಿ ಗೈಸ್. ಶೂವು, ಕೈ, ಕಾಲು ಎಲ್ಲ ಅಮ್ಮ ದೇವ್ರೆ. ಎಲ್ಲ ಹೋಗೈತೆ. ಫೈನಲ್ ಹೆಂಗೋ ದಾರಿ ಸಿಕ್ತು ಬ್ರೋ. ಸ್ಟಾರ್ಟಿಂಗಾ ಹೆಂಗೋ ಅಲ್ಕೋಟ್ ಬಂದಲ್ಲ, ಅದೇ ಸಾಧನೆ ನಮ್ದು. ಫೈನಲಿ ಕುಡಿ ಬ್ರೋ. ಕಾರ್ ಯಾವ್ದೋ ಇಲ್ಲಿ ಬಂದೆ ಸುಟ್ಟೋಗೈತೆ ನೋಡು ಬ್ರೋ. ಎಲ್ಲ ರೆಚ್ಚ ಹೋಗಿದ್ದೀನಿ ಬ್ರೋ, ನಂಬಕ್ಕಾಯ್ತಾ ಇಲ್ಲ. ಅದನ್ನ ನೋಡಿ ಹೆಂಗೈತದು, ಪಾತಾಳ ಕಾಣದೆ. ಅಲ್ಲಿ ಹತ್ಕೊ ಬಂದಿದ್ದೀವಿ. ಯಬ್ಬಾ ದೇವ್ರೆ, ಸೀರಿಯಸ್ಲಿ ಈ ಥರ trekking first time bro, first time. ಇದನ್ನ ಎರಡು ಸಲ ಬೀಳಿಸ್ಕೊಂಡು ತಗೊಂಬರಕ್ಕೆ ಹೋಗಿದ್ದೆ ಸಾಹಸ ನಂದು. ಹೆಂಗೋ ದಾರಿ ಸಿಕ್ಕಲ್ಲ, ಅದೇ ಪುಣ್ಯ. Crazy view. ಮತ್ತೆ ಇವಾಗ ಇಲ್ಲಿಂದ ಒಂದು ಟಾಸ್ಕ್. ಈಗ ಬೆಟ್ಟ ಹತ್ತೋದೇ 2 ಅವರ್ ಕೆಲಸ. ಬನ್ನಿ ಹತ್ತೋಣ. ಕ್ರೇಜಿ ವ್ಯೂ ಗೈಸ್. ಆ ನೀರು ಬರ್ತಾ ಇದ್ದಿತ್ತ ತಕ್ಕ ತಾನೇ ನಾವು ಹೋಗಿದ್ದಿದ್ದು.